ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಮೂರನೇ ಶುಕ್ರವಾರದ ಸಂಪತ್ ಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ. ಎರಡನೇ ಶುಕ್ರವಾರ ಪೂಜೆ ಮಾಡೋಕ್ಕಾಗಲಿಲ್ಲ, ಹಾಗೆ ಏಕಾದಶಿ ವ್ರತ ಕೂಡ ಮಾಡೋಕ್ಕಾಗಲಿಲ್ಲ. ಸುಮಾರು ಜನ ಕೇಳಿದ್ರಿ ಏಕಾದಶಿ ವ್ರತದ ವಿಡಿಯೋ ಪೋಸ್ಟ್ ಮಾಡಿಲ್ಲ ಯಾಕೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಪೋಸ್ಟ್ ಮಾಡಿಲ್ಲ ಮಾಡಿ ಅಂತ ಹೇಳಿ. ಇಲ್ಲ, ನಾನು ಹಬ್ಬನೇ ಮಾಡಿಲ್ಲ, ಆದ್ದರಿಂದ ನಾನು ಪೋಸ್ಟ್ ಮಾಡ್ಕೊಂಡಿಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡದೇ ಇದ್ದಾಗ ನಾಲ್ಕನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಿ. ಆಗ ನಾನು ನಿಮ್ಮ ಜೊತೆ ವೀಡಿಯೋಗಳನ್ನ ಶೇರ್ ಮಾಡ್ಕೊಳ್ತೀನಿ. ಬೆಳಿಗ್ಗೆ ಬೇಗ ಎದ್ದೆ, ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಶುರು ಮಾಡಿದೆ. ಹೊಸಲು ಪೂಜೆ ಮಾಡ್ತಾಯಿದ್ದೀನಿ ಈಗ. ಬೆಳಿಗ್ಗೆ ಶುಕ್ರವಾರ ಬಂದ್ರೇ ತುಂಬಾ ಕೆಲಸ ಇರುತ್ತೆ, ನಿಮಗೆ ಗೊತ್ತೇ ಗೊತ್ತಿದೆ. ಸೊ ಎಲ್ಲ ಕೆಲಸ, ಮನೆ ಕೆಲಸ ಎಲ್ಲ ಸ್ವಲ್ಪ ಬೇಗನೆ ಆಯಿತು. ಇವತ್ತು ಮಹಾಲಕ್ಷ್ಮಿನ ಧಾನ್ಯಲಕ್ಷ್ಮಿ ರೂಪದಲ್ಲಿ ಪೂಜೆ ಮಾಡಬೇಕು. ಧಾನ್ಯಲಕ್ಷ್ಮಿ ರೂಪದಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ದೇವ್ರ ಪಾತ್ರೆಗಳೆಲ್ಲ ನೆನ್ನೆನೇ ತೊಳೆದಿಟ್ಕೊಂಡಿದ್ದೆ. ನಿನ್ನೆ ಮಾರ್ಕೆಟಿಗೆ ಹೋಗ್ಬಿಟ್ಟು ಬಂದೆ. ಮಾರ್ಕೆಟಲ್ಲಿ ಹೂವಿನ ಬೆಲೆ ಅಂತೂ ಮಾತಾಡ್ಸೋಕ್ಕಾಗಲಿಲ್ಲ, ಆದ್ದರಿಂದ ನನಗೆ ಯಾವ ಹೂವು ಜಾಸ್ತಿ ತರಲಿಲ್ಲ. ಬಿಡಿ ಹೂವೇ ತೊಗೊಂಡು ಬಂದೆ. ಕನಕಾಂಬ್ರ ಹೂವು ಒಂದು ಮಾತ್ರ ತೊಗೊಂಡು ಬಂದೆ. ಕ ಅಮ್ಮನಿಗೆ ಮಹಾಲಕ್ಷ್ಮಿಗೆ ಕನಕಾಂಬ್ರ ಹೂವು ತುಂಬಾ ಇಷ್ಟ. ಆದ್ದರಿಂದ ಕನಕಾಂಬ್ರ ಮತ್ತು ದಾಳಂಬ್ರಿ ಹಣ್ಣು ನಾನು ಪ್ರತಿ ಸಾರಿ ಕೂಡ ಪೂಜೆನಲ್ಲಿ ಇಡ್ತೀನಿ. ಕನಕಾಂಬ್ರ ಹೂವು ತೊಗೊಂಡು ಬಂದು ನೆನ್ನೆನೇ ಎಲ್ಲ ಕಟ್ಟಿ ಇಟ್ಕೊಂಡಿದ್ದೆ ಗುರುವಾರ ಸಂಜೆ. ಶುಕ್ರವಾರ ಬೆಳಿಗ್ಗೆ ಪೂಜೆಗೆಲ್ಲ ಮಿಕ್ಕಿದೆಲ್ಲ ಬಿಡಿ ಹೂಗಳು ತೊಗೊಂಡು ಬಂದೆ, ಡೈರಿ ಹೂ ಡೈರಿ ಹೂಗಳು ತೊಗೊಂಡು ಬಂದೆ. ಈಗ ದೀಪ ಎಲ್ಲ ಹಚ್ಚಿದಾಯಿತು. ಮಹಾಲಕ್ಷ್ಮಿಗೆ ಅಭಿಷೇಕ ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳಿದ್ರಿ ಅಭಿಷೇಕ ಮಾಡೋ ವಿಡಿಯೋನ ಪೋಸ್ಟ್ ಮಾಡಿ ಅಂತ ಹೇಳಿ. ನಾನು ಅದನ್ನು ನಿನ್ನೆ ಕಮೆಂಟಲ್ಲಿ ನೋಡಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಭಿಷೇಕ ಮಾಡೋ ವಿಡಿಯೋನ ಫೋಕಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ವಿಡಿಯೋ ಮಾಡೋ ಅಂಥ ಸಮಯದಲ್ಲಿ ನಾನೊಬ್ಬಳೇ ಇಟ್ಕೊಂಡು ಕ್ಯಾಮ್ರಾನ ಮಾಡೋದು, ಯಾರೂ ಹೆಲ್ಪಿಗೆ ಇರೋದಿಲ್ಲ. ನನ್ನ ಮಕ್ಳು ಯಾರಾದರೂ ಇದ್ದರೆ ನನಗೆ ಹೆಲ್ಪ್ ಮಾಡ್ತಾರೆ. ಚಿನ್ನಿ ತುಂಬ ಚೆನ್ನಾಗಿ ವಿಡಿಯೋ ಮಾಡಿಕೊಡ್ತಾಳೆ ನನಗೆ. ಈಗ ಅವರೆಲ್ಲ ಸ್ಕೂಲ್ಗೆ ಹೋಗಿರೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಯಾರೂ ಇಲ್ಲ. ನಾನೊಬ್ಬಳೇ ಮಾಡ್ತಾ ಇರೋದ್ರಿಂದ ಕ್ಯಾಮ್ರಾ ದೂರದಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಅಷ್ಟು ಸರಿಯಾಗಿ ಗೊತ್ತಾಗ್ತಿಲ್ಲ ಅನಿಸುತ್ತೆ. ನೆಕ್ಸ್ಟ್ ನಾನು ಅಭಿಷೇಕದ ಪೂರ್ತಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಅಭಿಷೇಕ ಎಲ್ಲ ಆಯ್ತಾ ಬಂತು. ಮಹಾಲಕ್ಷ್ಮಿಗೆ ನಾನು ಪ್ರತಿ ವಾರ ಕೂಡ ಅಭಿಷೇಕ ಮಾಡಿ ಅಷ್ಟೋತ್ತರ ಪಠನೆ ಮಾಡ್ತೀನಿ. ಹಾಗೆ ನನ್ನ ಹತ್ರ ಇರುವಂಥ ದೇವ್ರ ವಿಗ್ರಹಗಳಿಗೆ ವಾರಕ್ಕೊಂದು ಸಾರಿ ನಾನು ತಪ್ಪದಿರ ಅಭಿಷೇಕ ಮಾಡೇ ಮಾಡ್ತೀನಿ ಎಲ್ಲ ದೇವರಿಗೂ ಕೂಡ. ಸೋಮವಾರ ನಾನು ವಾರ ಮಾಡೋದ್ರಿಂದ ಈಶ್ವರನಿಗೂ ಕೂಡ ಅಭಿಷೇಕ, ಅಂದರೆ ಲಿಂಗ ಇದೆಯಲ್ಲ, ಲಿಂಗಕ್ಕೂ ಕೂಡ ಅಭಿಷೇಕ ಮಾಡ್ತೀನಿ. ಬಿಲ್ಪತ್ರೆನೆಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಎಲ್ಲನೂ ಹಾಕಿ ನಾನು ಎಳ್ನೀರು ಎಲ್ಲನೂ ಹಾಕಿ ದೇವರಿಗೆ ಅಭಿಷೇಕ ಮಾಡ್ತೀನಿ. ಈಗೆಲ್ಲ ದೇವರಿಗೂ ಅಭಿಷೇಕ ಮಾಡಿದ್ದಾಯಿತು. ಈಗ ಹೂವು ಇಡ್ತಾ ಇದ್ದೀನಿ. ಈ ಸಾರಿ ನಾನು ಮತ್ತೆ ಭತ್ತದ ಪೈರು ಇಟ್ಟಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಇದು ಆ್ಯಕ್ಚುಲಿ ಏನಕ್ಕೆ ರೆಗ್ಯುಲರಾಗಿ ನಾನು ಇಡ್ತಾ ಇರ್ತೀನಿ ಅಂದರೆ, ನಾನು ಭತ್ತದ ಪೈರು ಮನೆಯಲ್ಲಿ ಒಂದಷ್ಟು ಬೆಳೆಸ್ಕೊಂಡು ಇಟ್ಕೊಂಡಿದ್ದೀನಿ. ಚಿನ್ನಿಗೆ ಸ್ವಲ್ಪ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ವಾರದಲ್ಲಿ ಒಂದು ಎರಡರಿಂದ ಮೂರು ಸಾರಿ ನಾನು ಭತ್ತದ ಪೈರಂದು ರಸ ಕುಡಿಸ್ತಾ ಇರ್ತೀನಿ. ಅವಳಿಗೆ ಸ್ವಲ್ಪ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇರುತ್ತೆ, ಕಾಲಲ್ಲೆಲ್ಲ ಅವಳಿಗೆ ಇನ್ಫೆಕ್ಷನ್ ಯಾವಾಗಲೂ ಬರ್ತಾನೆ ಇರುತ್ತೆ. ಆದ್ದರಿಂದ ಇದನ್ನು ಕುಡಿಸಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋಕ್ಕೋಸ್ಕರ ಇದನ್ನು ಇಟ್ಟಿರ್ತೀನಿ. ಹಾಗೆ ಇದು ಮೂರನೇ ಶುಕ್ರವಾರ ಮಹಾಲಕ್ಷ್ಮಿನ ಧಾನ್ಯಲಕ್ಷ್ಮಿ ರೂಪದಲ್ಲಿ ನೋಡಬೇಕು, ಅದಕ್ಕೋಸ್ಕರ ಧಾನ್ಯದ ಮಧ್ಯೆ ಮಹಾಲಕ್ಷ್ಮಿನಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಇವತ್ತು ಅಮ್ಮನವರು. ಮಹಾಲಕ್ಷ್ಮಿಗೆ ನಾನಿವಾಗ ಬಳೆಗಳು ಹಾಗೆ ಕಮಲದ ಬೀಜನಿಟ್ಟು ಕನಕಾಂಬ್ರ ಹೂವಿಟ್ಟು ನಾನು ಅಲಂಕಾರ ಮಾಡಿದ್ದೀನಿ. ನೋಡಿ, ಈ ರೀತಿ ಅಲಂಕಾರ ಮಾಡಿದ್ದೀನಿ. ನೋಡೋದಿಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು. ದೇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಮೊನ್ನೆ ತಗೊಂಡು ಬಂದಲ್ಲ ದೀಪಗಳೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಲ್ಲ, ಆ ದೀಪಗಳನ್ನೆಲ್ಲ ಇವತ್ತು ಹಚ್ಚಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ದೀಪಗಳು ಬೆಳಗ್ತಾ ಇದೆ. ದೇವ್ರ ಪೂಜೆ ಎಲ್ಲ ಮಾಡ್ತಾನೆ ನನಗೆ ದೇವ್ರ ಮನೆಯಲ್ಲಿ ದೇವಸ್ಥಾನದ ಕಳೆ ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿ, ಈ ರೀತಿ ಪೂಜೆ ಮಾಡ್ತಾ ಇದ್ದೀನಿ. ಲಾಸ್ಟ್ ವಾರ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ದೇವ್ರ ಮನೆಯೆಲ್ಲ ತುಂಬಾ ಧೂಳಾಗೋಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಇವತ್ತು ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿತು. ಐಶು ಪೂಜೆ ಮಾಡಿದ್ಲು, ಅವಳಿಗೆ ಬಂದಾಗ ಅವಳು ಪೂಜೆ ಮಾಡಿದ್ಲು. ಆದರೆ ದೇವ್ರ ಮನೆ ಎಲ್ಲ ಅಷ್ಟು ಕ್ಲೀನಾಗಿರಲಿಲ್ಲ. ನಾನಿವಾಗ ಮೊನ್ನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಇವತ್ತು ಕೂಡ ಮತ್ತೆ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಈಗ ಅಮ್ಮನವ್ರಿಗೆ ನಾನು ಕನಕಾಂಬ್ರ ಹೂವಿಂದ ಅಷ್ಟೋತ್ತರ ಮಾಡ್ತಾಯಿದ್ದೀನಿ. ಕನಕಾಂಬ್ರ ಹೂವು ತುಂಬಾ ಇಷ್ಟ ಅಮ್ಮನಿಗೆ ಅಮ್ಮನಿಗೆ ಹಾಗೆ ದಾಳಿಂಬ್ರಿ ಹಣ್ಣೆಲ್ಲ ತುಂಬಾ ಇಷ್ಟ. ದೀಪಗಳೆಲ್ಲ ಹಚ್ಚಿದಾಯಿತು. ಹಾಗೆ ಕೆಲವರಿಗೆ ಮಾತ್ರ, ಎಲ್ಲರಿಗೂ ಹೇಳ್ತಿಲ್ಲ ನಾನು, ಕೆಲ್ ನನ್ನ ಸಬ್ಸ್ಕ್ರೈಬರ್ ಹಾಗೂ ನನ್ನ ಫಾಲೋವರ್ಸ್ ಎಲ್ಲ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಈಗೀಗ ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಯೂಟ್ಯೂಬಲ್ಲಿ ಕೂಡ, ಇನ್ಸ್ಟಾದಲ್ಲೂ ಕೂಡ. ಹಾಗೆ ಕೆಲವರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ನೆಗೆಟಿವ್ ಕಮೆಂಟ್ ಮಾಡೋಕ್ಕೆ ಮುಂಚೆ ಒಂದು ಸಾರಿ ಚೆನ್ನಾಗಿ ತಿಳ್ಕೊಂಡು ನೆಗೆಟಿವ್ ಕಮೆಂಟ್ ಮಾಡಿ. ಕೆಲವರು ಏನಂತ ಕಮೆಂಟ್ ಹಾಕಿದ್ದೀರಾ ಅಂದರೆ, ಇದೆಲ್ಲ ತೋರಿಸ್ಕೊಳ್ಳೋಕ್ಕೋಸ್ಕರ ಪೂಜೆಗಳು ಮಾಡ್ತೀರಾ, ಹಬ್ಬಗಳು ಮಾಡಿ ವ್ರತಗಳು ಮಾಡಿ ಶೇರ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ಯಾವುದನ್ನು ಕೂಡ ತೋರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾಯಿಲ್ಲ. ಇದನ್ನೆಲ್ಲ ನಾನು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಪೂಜೆ ಮಾಡೋದು ನಾನು ನನ್ನ ಖುಷಿಗೋಸ್ಕರ ಮತ್ತು ಮನೆಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಇದೇ ರೀತಿಯೇ ಪೂಜೆ ಮಾಡೋದು. ಇಷ್ಟು ವರ್ಷ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರಲಿಲ್ಲ, ಆದ್ದರಿಂದ ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇರಲಿಲ್ಲ. ಈಗ ಇರೋದ್ರಿಂದ ನಾನು ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಮೊದಲನೇ ಶ್ರಾವಣ ಶನಿವಾರ ಚಿನ್ನಿನ ಭಿಕ್ಷಾಟನೆ ಕಳಿಸಿದ್ದೆ. ಇದನ್ನು ನಾವು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಈ ಥರ ಮನೆ ಮನೆಗೆ ಹೋಗಿ ಒಂದು ಐದು ಮನೆ ಒಂಬತ್ತು ಮನೆಗೆಲ್ಲ ಹೋಗಿ ಅಕ್ಕಿ ಬೆಲ್ಲ ಅವ್ರು ಏನೇನು ಕೊಡ್ತಾರೆ ಅದನ್ನೆಲ್ಲ ತಂದು ಅದರಲ್ಲೇ ದೇವ್ರಿಗೆ ನೈವೇದ್ಯ ಮಾಡಿಟ್ಟು ದಾಸಯ್ಯನ ಪೂಜೆ ಮಾಡಿ ಬರೋವಂಥ ಜನಕ್ಕೆ ನಾವು ಊಟ ಬಡಿಸೋದು, ನಾವು ಕೂಡ ಅದನ್ನೇ ಪ್ರಸಾದವಾಗಿ ತಗೊಳ್ಳೋದನ್ನು ಮಾಡ್ಕೊಂಡು ಬಂದಿದ್ದೀನಿ. ಹಳೇದೆಲ್ಲ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. ಬಟ್ ಆದರೆ ನೀವು ಯಾರೋ ಕೆಲವರು ಹೇಳ್ತಿದ್ದೀರಾ ಅಂದ್ಬಿಟ್ಟು ನಾನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ನನಗೆ ಅನ್ನಿಸ್ತಿಲ್ಲ. ನನಗೆ ಅನ್ನಿಸ್ದಾಗ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ನನಗೆ ಇರೋದು ಇಬ್ಬರು ಹೆಣ್ಮಕ್ಳು, ಗಂಡು ಮಕ್ಕಳಿಲ್ಲ. ಆದ್ದರಿಂದ ನಾನು ನನ್ನ ಮೊದಲನೇ ಮಗಳದೆಲ್ಲ ಮಾಡಿಲ್ಲ. ಬಟ್ ಚಿನ್ನಿ ಕೈಲಿ ನನಗೆ ಅದನ್ನೆಲ್ಲ ಮಾಡಿಸ್ಬೇಕು ಅನ್ನಿಸಿತ್ತು. ಎರಡು ವರ್ಷ ಮಾಡಿಸಿದ್ದೀನಿ, ಇದು ಮೂರನೇ ವರ್ಷ. ಈ ವರ್ಷ ಕಳ್ಸೋಣ ಅಂಥೇಳಿ ಒಂದೇ ಒಂದು ಶನಿವಾರ ಮಾತ್ರ ಮಾಡಿದ್ಲು. ಈ ವಾರ ಕೂಡ ಕಳ್ಸೋಣ ಮೂರು ವಾರ ಅಂತ ಇತ್ತು ನನ್ನ ಮನಸ್ಸಿಗೆ. ಬಟ್ ಇಲ್ಲಿರೋ ಅಂಥ ಕೆಲವ್ರಿಗೆ ಏನು ಶನಿವಾರದ ಪೂಜೆ, ಶ್ರಾವಣ ಶನಿವಾರ ಅನ್ನೋದೆಲ್ಲ ಏನು ಅಷ್ಟಾಗಿ ಗೊತ್ತಿಲ್ಲ. ಸೊ ಆದ್ದರಿಂದ ಇಲ್ಲಿ ನಾನಿರೋವಂಥ ಜಾಗದಲ್ಲಿ ಅಷ್ಟಾಗಿ ಯಾರಿಗೂ ಏನೂ ಗೊತ್ತಿಲ್ಲ. ಆದ್ದರಿಂದ ನಾನು ಕಳಿಸ್ತಾ ಇಲ್ಲ. ನಾನು ಮೊದಲಿದ್ದಿದ್ದ ಜಾಗದಲ್ಲೆಲ್ಲ ತುಂಬ ಚೆನ್ನಾಗಿ ಅವಳು ಎರಡು ವರ್ಷ ಹೋಗಿದ್ಲು. ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ, ಆಚರಿಸಿದ್ದೀವಿ ಕೂಡ. ಹಾಗೆಯೇ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿದ್ದೆ, ಅದಕ್ಕೂ ಕೂಡ ಇದೇ ರೀತಿ ಕಮೆಂಟ್ ಹಾಕಿದ್ರಿ, ರಿಯಲ್ ಆಗಿ ಈಗಿರಲ್ಲ, ಈ ಥರ ತೋರಿಸ್ಕೊಳಕ್ಕೆ ಮಾಡ್ತಿರೋದು ಅಂತ. ನಾನೀಗ ಎಷ್ಟು ವರ್ಷ ಮಾಡಿದ್ದೀನಿ ಅಷ್ಟು ವರ್ಷದ್ದು ಕೆಲವೊಂದು ವರ್ಷಗಳದ್ದು ಫೋಟೋಸ್ ಹಾಗೆ ವೀಡಿಯೋಸ್ಗಳೆಲ್ಲ ನನ್ನ ಹತ್ರ ಇದೆ. ನಿಧಾನಕ್ಕೆ ಸಮಯ ಬಂದಾಗ ನಾನೆಲ್ಲ ಶೇರ್ ಮಾಡ್ಕೊಳ್ತೀನಿ, ನನಗೆ ಮಾಡ್ಕೋಬೇಕು ಅನ್ನಿಸ್ದಾಗ. ಈಗ ನೀವು ಕೇಳಿದ್ರಿ ಅಂಥೇಳಿ ನಾನು ಅದನ್ನೆಲ್ಲ ಪ್ರತಿಯೊಂದಕ್ಕೂ ಪ್ರೂಫ್ ಕೊಟ್ಕೊಂಡು ಹೋಗೋಕ್ಕೆ ನನಗಿಷ್ಟ ಇಲ್ಲ. ಆದರೆ ನಾನು ಇದು ಯಾವುದನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಿಲ್ಲ. ಈಗ ನಾನು ಬ್ಲಾಗರ್ ಆಗಿರೋದ್ರಿಂದ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫಾಲೋವರ್ಸ್ಗೆ ಇಷ್ಟ ಆಗುತ್ತೆ ನನ್ನ ವೀಡಿಯೋಸ್ಗಳು. ಆದ್ದರಿಂದ ಅವ್ರು ಸಪೋರ್ಟ್ ಮಾಡಿ ಪೋಸ್ಟ್ ಮಾಡಿ ಇದೆಲ್ಲ ಪೂಜೆ ಮಾಡಲ್ವಾ ಅಂತ ನನ್ನನ್ನು ಕೇಳ್ತಾರೆ. ಅವ್ರುಗಳಿಗೋಸ್ಕರ ನಾನು ಮಾಡೋ ಅಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆ ಥರ ಏನಾದರೂ ಪೂಜೆಗಳನ್ನೇ ಜಾಸ್ತಿ ಮಾಡಿ ಆ ಥರ ಮಾಡೋದು ತೋರಿಸ್ಕೊಳ್ಳೋ ಹಾಗಿದ್ರೆ ದಿನಕ್ಕೆ ಒಂದೊಂದು ವ್ರತದ್ದು, ದಿನಕ್ಕೆ ಒಂದೊಂದು ಪೂಜೆದು ಪೋಸ್ಟ್ ಮಾಡ್ಬೋದಾಗಿತ್ತು. ನನಗೆ ಆ ಥರ ಉದ್ದೇಶ ಇಲ್ಲ. ನನಗೆ ಯಾವ್ದು ಬರುತ್ತೋ ನಾನು ಅದನ್ನು ಮಾತ್ರ ಮಾಡ್ತಾಯಿದ್ದೀನಿ. ಹಾಗೆ ಚಾತುರ್ಮಾಸ್ಯ ವ್ರತ ಮಾಡ್ತಿದ್ದೀರಾ ಅಂತ ಸುಮಾರು ಜನ ಕೇಳಿದ್ದೀರಾ. ಇಲ್ಲ, ನಾನು ಆ ವ್ರತ ಮಾಡ್ತಾಯಿಲ್ಲ. ಅದು ತಿಂಗಳಲ್ಲಿ ಒಂದೊಂದು ತಿಂಗಳಲ್ಲಿ ಒಂದೊಂದಷ್ಟು ಆಹಾರಗಳನ್ನ ಹಾಗೆ ತರಕಾರಿಗಳನ್ನ ಸೊಪ್ಪುಗಳನ್ನ ಎಲ್ಲ ಬಿಡಬೇಕು ಅಂತಿದೆ. ಇಲ್ಲ, ನಾವು ಬಿಡಲ್ಲ. ನಾನು ಆ ವ್ರತ ಮಾಡ್ತಾಯಿಲ್ಲ. ನಾನು ನೈವೇದ್ಯಕ್ಕೆ ಈಗ ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದದ್ದಿದು ಹೋಳಿಗೆ, ಕಡಲೆಬೇಳೆ ಪಾಯಸ ಎಲ್ಲ. ಈಗ ಕಡಲೆಬೇಳೆ ಒಂದು ಐವತ್ತು ಗ್ರಾಮಷ್ಟು ಅಕ್ಕಿ, ನೂರೈವತ್ತು ಗ್ರಾಮಷ್ಟು ಕಡಲೆಬೇಳೆ, ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಬೇಯೋದಕ್ಕಿಡ್ತಾ ಇದ್ದೀನಿ. ಒಂದು ಐದರಿಂದ ಆರು ವಿಜಿಲ್ ಬರ್ಸ್ಕೊಂಡ್ರೆ ಕಡಲೆಬೇಳೆ ಚೆನ್ನಾಗಿ ಬೆಂದಿರುತ್ತೆ.
ಈಗ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇಪ್ಪತ್ತು ಗ್ರಾಮಷ್ಟು ನಾನಿಲ್ಲಿ ಗಸಗಸೆನ ಮೈಕ್ರೋವೇವಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ ಚಟಪಟ ಅನ್ನೋವರೆಗೂ ಹುರ್ಕೊಂಡ್ರೆ ಸಾಕು. ಈಗ ಪ್ಯಾನ್ಗೆ ಇನ್ನೂರೈವತ್ತು ಗ್ರಾಮಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಇನ್ನೂರೈವತ್ತು ಗ್ರಾಮ್ ಬೆಲ್ಲ ಸಾಕಾಗುತ್ತೆ. ಒಂದು ಇನ್ನೂರು ಗ್ರಾಮ್ ಅಳತೆನಲ್ಲಿ ನಾನು ಅಕ್ಕಿ ಮತ್ತು ಕಡಲೆಬೇಳೆ ಹಾಕ್ಕೊಂಡಿರೋದ್ರಿಂದ ಬೆಲ್ಲಕ್ಕೊಂದು ಐವತ್ತು ಗ್ರಾ ಐವತ್ತು ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಬೆಲ್ಲ ಎಲ್ಲ ಕರಗಿದೆ. ನೀರು ಆದಷ್ಟು ಕಡಿಮೆನೇ ಹಾಕ್ಕೊಳ್ಳಿ, ನೀರು ಜಾಸ್ತಿ ಹಾಕ್ಕೋಬೇಡಿ. ಈಗ ನೋಡಿ ಈ ಹದಕ್ಕೆ ಬಂದಿದೆ. ನಾನು ಬಳಸೋದು ನಾಟಿ ಬೆಲ್ಲ, ಆದ್ದರಿಂದ ಬೆಲ್ಲ ಇಷ್ಟು ಕಪ್ಪಾಗಿರುತ್ತೆ. ನಿಮ್ಗೆ ಅನ್ನಿಸ್ಬೋದು ಬೆಲ್ಲ ತುಂಬಾ ಕಪ್ಪಗಿದೆ ಅಂಥೇಳಿ, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನಾಟಿ ಬೆಲ್ಲ. ಸಕ್ಕರೆಗಿಂತ ಹೆಚ್ಚಿಗೆ ಬೆಲ್ಲ ಬಳಸಿದ್ರೆ ತುಂಬಾ ಒಳ್ಳೆಯದು. ಈಗ ನಾನು ರುಬ್ಬಿಟ್ಕೊಂಡಿರುವಂಥ ತೆಂಗಿನಕಾಯಿ ಗಸಗಸೆನ ಹಾಕ್ಕೊಂಡಿದ್ದೀನಿ. ನಾನು ತುಂಬ ಸಾಫ್ಟಾಗಿ ಮಾಡ್ಕೊಂಡಿಲ್ಲ, ಮೀಡಿಯಮ್ ಆಗಿ ಸ್ವಲ್ಪ ಬಾಯಿ ಬಾಯಿಗೆ ತೆಂಗಿನಕಾಯಿ ಮತ್ತು ಗಸಗಸೆ ಸಿಗೋ ಥರ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಕುದಿ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಕಡಲೆಬೇಳೆ ಎಲ್ಲ ಬೆಂದಿದೆಯಾ ನೋಡ್ಕೊಳ್ಳೋಣ. ಕುಕ್ಕರ್ ತಣ್ಣಗಾಗಿದೆ. ಈಗ ಕಡ್ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಆಗಿದೆ. ತುಂಬಾ ಸಾಫ್ಟಾಗಿ ಹೋಗ್ಬಾರ್ದು, ಸ್ವಲ್ಪ ಬಾಯಿ ಬಾಯಿಗೆ ಸಿಗೋ ಥರ ಇರಬೇಕು. ಈಗ ಕುದಿ ಬರ್ತಾ ಇದೆ. ಈಗ ನಾನು ಕಡಲೆಬೇಳೆನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಪಾಯಸ ತುಂಬಾ ರುಚಿಯಾಗಿರುತ್ತೆ ಇದು ಕೂಡ. ಹಾಗೆ ನಾನು ಕುಡಿಯೋ ಥರ ಮಾಡ್ಕೋತಾ ಇದ್ದೀನಿ, ತಿನ್ನೋ ಥರ ಮಾಡ್ತಾ ಇಲ್ಲ. ಇದೇ ಪಾಯಸನ ಸ್ವಲ್ಪ ನೀರು ಕಡಿಮೆ ಹಾಕಿದ್ರೆ ತಿನ್ನೋ ಥರ ಕೂಡ ಮಾಡ್ಕೋಬೋದು, ಸ್ವೀಟಾಗಿರುತ್ತೆ. ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಈಗ ಒಂದು ಮೂರು ನಾಲ್ಕು ಕುದಿ ಬಂದರೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಘಮ ಬರ್ತಾ ಇದೆ ಗಸಗಸೆದು. ಪಾಯಸಗಳೆಲ್ಲ ತುಂಬ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು ಅಂಥೇಳಿ ನಾನು ಪಾಯಸ ಈ ಥರದನ್ನೇ ಆದಷ್ಟು ನೈವೇದ್ಯಕ್ಕೆ ಮಾಡ್ಕೋತೀನಿ. ಹಾಗೆ ಲಕ್ಷ್ಮಿಗೂ ಕೂಡ ಕಡಲೆಬೇಳೆ ಪಾಯಸ, ಹೋಳಿಗೆ ಇದೆಲ್ಲ ತುಂಬಾ ಇಷ್ಟವಾದದ್ದು. ತುಪ್ಪ ಹಾಕಿ ಮಾಡೋ ಅಂಥ ಎಲ್ಲ ಅಡುಗೆಗಳು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು. ಬಾದಾಮಿನ ಹಾಕ್ಕೋತಾ ಇದ್ದೀನಿ. ಬಾದಾಮಿ ಗೋಡಂಬಿ ಹಾಕ್ಕೊಂಡು ಕೊನೆಗೆ ದ್ರಾಕ್ಷಿ ಹಾಕೋತೀನಿ. ಅಷ್ಟೊತ್ತಿಗೆ ಸ್ಟವ್ ಆಫ್ ಮಾಡಿಬಿಡ್ತೀನಿ, ಚೆನ್ನಾಗಾಗಿರುತ್ತೆ. ನನಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕಿ ಪಾಯಸಗಳಂದರೆ ತುಂಬಾ ಇಷ್ಟ. ಅದು ಕೂಡ ಒಂದು ಕಾರಣ ಹೆಚ್ಚಿಗೆ ನಾನು ಪಾಯಸ ಮಾಡೋಕ್ಕೆ. ದೇವ್ರಿಗೂ ಆಯಿತು, ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಯಿತು ಅಂತಾರಲ್ಲ ಹಾಗೆ. ಪಾಯಸ ರೆಡಿಯಾಗಿದೆ, ಪ್ರಸಾದ ಕೂಡ ರೆಡಿ ಆಯಿತು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ನಿಮ್ಮ ಸಜೆಷನ್ ಏನಾದರೂ ಇತ್ತು ಅಂದರೆ ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. Thank you so much for watching.